ಸಂದರ್ಭದಲ್ಲಿ ಯಾರ್ಯಾರು ಒಡೆದು ಹೋಗಿದ್ವಲ್ಲ ಎಲ್ಲರೂ ಮತ್ತು ಸರ ಯಾರು ಭಿನ್ನಾಭಿಪ್ರಾಯಗಳನ್ನು ಇಟ್ಕೊಂಡ ಎಲ್ಲ ಸಂಜಯ್ ಪಾಟೀಲ್ ಆಗಿರ್ಬೋದು, ಕಾಶಿನಾಥನ್ನ, ನಾವೊಂದು ಬೇರೆ ಕಡೆ ಇರ್ತೀನಿ, ಇವ್ರು ರಮೇಶ್ ಒಂದು ಬೇರೆ ಕಡೆ ಇರ್ತಿರು. ಒಂದು ಕಡೆ ಶಾಂತಿಯ ಪಾಠ ಆಗ್ಬೇಕ್ರಿ, ನೀವು ಶಾಂತಿ ಪಾಠ ಮಾಡ್ರಿ, ಕಾಶಿನಾಥ್ ಅವ್ರ ಮಾರ್ಗದರ್ಶನ ನಾವು ಕ್ರಾಂತಿ ಮಾಡ್ತಿರ್ತೇವೆ. ನೀವು ಶಾಂತಿ ಶಾಂತಿ ಅದು ಕುಳಿತ್ರಿ, ಹೋಗಿ ಮಲ್ಕೊಂಡ್ಬಿಡ್ತೀರಿ, ಆಯ್ತು ರೀ, 40 ವರ್ಷ ಐತಿ ಕೊಡೋದರು, ಆಯ್ತು ಇದೊಂದು ವರ್ಷ ಕೊಡ್ತಾರೋ ಮುಂದಿನ ವರ್ಷ ನೋಡಾಕ ಬರ್ತೈತಿ ಅಂತಾರೆ. CM ಬೆಂಗಳೂರ್ದಾಗ ಇರ್ತಾರೆ, ಸೂಪರ್ CM ಬೆಳಗಾವ್ದಾಗ ಇದ್ದಾರೆ. ನಾವು ಏನು ಮಾಡ್ಬೇಕಂದ್ರೆ ಬೆಳಗಾವ್ದಾಗ ಮಾಡ್ಬೇಕ್ರಿ. ಸೂಪರ್ CM ಅವ್ರಿಗೆ ಮುಟ್ಟಿತ್ತಂದ್ರೆ CM S ಅಂತ. ಅದಕ್ಕೆ ನೀವು ಶಾಂತಿ ಪಾಠ ಮಾಡ್ರಿ, ನಾವು ಕ್ರಾಂತಿ ಪಾಠ ಮಾಡ್ತೇವೆ. ಮತ್ತು ನಿಮ್ಮ ಮಾರ್ಗದರ್ಶನದಾಗ ಇರ್ತೇವೆ. ಇನ್ನೂ ಕೆಲವೊಂದು ಮನಸ್ಸುಗಳು ಅದಾವ್ರಿ, ಅವನು ತಂದ ಒಟ್ಟಾಗಿ ಚಿಕ್ಕೋಡಿ ಜಿಲ್ಲೆ ಒಳಗೆ ಹೋರಾಟ ಸಮಿತಿ ಒಂದೇ ಇರಬೇಕು. ಮತ್ತು ಅವ್ರ ನಿಮ್ಮ ಮಾರ್ಗದರ್ಶನದೊಳಗೆ, ರುದ್ರಪ್ಪನವ್ರ ಮಾರ್ಗದರ್ಶನದಾಗ ಮತ್ತು ಅವ್ರೇನು ಸಂಗಪ್ಪಜ್ಜವ್ರ ಕನಸಿತ್ತಲ್ರಿ, ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಒಂದೇ ಇರ್ಬೇಕಂತ, ಅವ್ರ ಕನಸು ನನಸಾಗುವಂಥ ಸಂದರ್ಭ ಈಗ ಬಂದೈತ್ರಿ. ನೀವೇನು ಹೇಳ್ತಿರಲ್ಲ ಅದಕ್ಕೆ ನಾವು ಕಾಶಿನಾಥನ್ನ, ನಾವು ಸಂಜಯ್ ಪಾಟೀಲ್ ಎಲ್ಲರೂ ಕೂಡಿ ನಾವು ಏನು ಜವಾಬ್ದಾರಿ ವಹಿಸ್ತಿರಲ್ಲ ಅದನ್ನು ಸಂಪೂರ್ಣವಾಗಿ ನಾವು ನಿಭಾಯಿಸ್ತೇವೆ ಅಂತ ನಮ್ಗೆ ಮಾತು ಕೊಡ್ತೇವೆ.